ಟೇಸ್ಟಿಯಾಗಿ ಸಿಂಪಲಾಗಿ ಮನೇಲೇ ಮಾಡ್ಕೊಳ್ಳುವಂಥ ಬಜ್ಜಿ ಬೋಂಡ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿವಾಗ ಬಜ್ಜಿ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೌಲ್ ತೊಗೊಂಡು ಆ ಬೌಲ್ಗೆ 2 ಕಪ್ ಆಗೋಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ಇವಾಗ ವಾಟ್ರ್ ಹಾಕ್ಕೊಳ್ಳೋಣ. ವಾಟ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತಿಕ್ನೆಸ್ ನೋಡ್ಕೊಳ್ಳಿ. ತಿಕ್ನೆಸ್ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ತಿಕ್ನೆಸ್ ಬಂದಿದೆ. ಅದಕ್ಕೆ ಇವಾಗ ಉಪ್ಪು ಹಾಕ್ಕೊಳ್ಳೋಣ. ಆಮೇಲೆ ಸೋಡಾ ಸ್ವಲ್ಪ ಚೆನ್ನಾಗಿ ಉಬ್ಬು ಬರಲಿ ಅಂತ. ಅದಾದಮೇಲೆ ಜೀರಿಗೆ ಜೀರ್ಣ ಆಗಲ್ಲ ಅನ್ನೋಕ್ಕೋಸ್ಕರ. ಅದಾದಮೇಲೆ ಕಸ್ತೂರಿ ಮೆಂತಿ ಘಮ ಬರಲಿ ಅಂತ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡ್ಬೋದು, ಇವಾಗ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಇಷ್ಟು ಚೆನ್ನಾಗಿ ತಿಕ್ನೆಸ್ ಬಂದಿದೆ. ಇವಾಗ ಗ್ಯಾಸ್ ಅಂಟಿಸ್ಕೊಳ್ಳೋಣ. ಅಂಟಿಸಿ ಪ್ಯಾನ್ ಇಕ್ಕೊಳ್ಳೋಣ. ಪ್ಯಾನ್ ಕಾಯ್ತಾ ಇದ್ದಂಗೆ ಬಜ್ಜಿ ಹಾಕೋಣ. ನೋಡ್ಬೋದು, ಒಂದೊಂದೇ ಬಜ್ಜಿ. ಇವಾಗ ಸ್ವಲ್ಪ ಬಜ್ಜಿ ಜಾಸ್ತಿ ಆಗಿದೆ, 4-5 ಬಜ್ಜಿ ಹಾಕಿದ್ದೀನಿ. ಅದಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮೇಲಿಂದ ಕೆಳಗಡೆ. ಅದಾದಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮಾಡಿ. ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರಿಂಗ್ ಬಂದಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.